Hi hello ಎಲ್ಲರಿಗೂ ನಮಸ್ಕಾರ. Welcome back to Jnana Deeksha in Kannada. ಕ್ರಿಯಾಪದಗಳು. ಕ್ರಿಯಾಪದದ ಅರ್ಥ: ಕ್ರಿಯೆ ಅಥವಾ ಕೆಲಸವನ್ನು ಸೂಚಿಸುವ ಪದಗಳಿಗೆ ಕ್ರಿಯಾಪದ ಎನ್ನುವರು. ಕ್ರಿಯಾಪದದ ಮೂಲ ರೂಪ ಧಾತು. ಕ್ರಿಯಾಪದ ಧಾತು: ಮಾಡುವಳು ಮಾಡು, ತಿನ್ನುವನು ತಿನ್ನು, ಓಡುವಳು ಓಡು, ಕುಡಿಯುವಳು ಕುಡಿ, ನಡೆದನು ನಡೆ, ಮಾತನಾಡಿದಳು ಮಾತನಾಡು, ಹಾಡಿದನು ಹಾಡು, ನೋಡಿದನು ನೋಡು, ಕೇಳಿದಳು ಕೇಳು, ಬರೆದಳು ಬರೆ, ಓದಿದನು ಓದು, ಕಲಿತರು ಕಲಿ, ಹಿಡಿದರು ಹಿಡಿ, ಕುಳಿತುಕೊಂಡಳು ಕುಳಿತುಕೋ, ಹೇಳಿದಳು ಹೇಳು, ನಿಂತರು ನಿಲ್ಲು, ಇಟ್ಟರು ಇಡು, ಬಿಟ್ಟರು ಬಿಡು, ಹಾಕಿದರು ಹಾಕು, ಹೋಗುತ್ತಾರೆ ಹೋಗು, ಬಂದಳು ಬಾ, ಕೂಗಿದರು ಕೂಗು, ಕಾಯುತ್ತಾನೆ ಕಾಯು, ನಕ್ಕರು ನಕ್ಕು, ಅತ್ತಳು ಅಳು, ನರ್ತಿಸುತ್ತಾಳೆ ನರ್ತಿಸು, ಕಟ್ಟಿದನು ಕಟ್ಟು, ಬಿಚ್ಚಿದರು ಬಿಚ್ಚು, ತೂರಿದರು ತೂರು, ಉಗಿದನು ಉಗುಳು, ಬಿಸಿ ಮಾಡಿದನು ಬೆಚ್ಚಗೆ ಮಾಡು, ತಂಪು ಮಾಡಿದನು ತಣ್ಣಗೆ ಮಾಡು, ಬೆಳಗಿಸು ಬೆಳಗು, ಕತ್ತರಿಸಿದನು ಕತ್ತರಿಸು, ಬೆಳೆಸಿದರು ಬೆಳೆಸು, ಕೊಂದರು ಕೊಲ್ಲು, ಉಳಿಸಿದರು ಉಳಿಸು, ಗೆದ್ದರು ಗೆಲ್ಲು, ಸೋತನು ಸೋಲು, ಮರೆತರು ಮರೆ, ನೆನಪಿಸಿದಳು ನೆನಪು, ಕರಗಿತು ಕರಗು, ಪ್ರಾರ್ಥಿಸುತ್ತಾರೆ ಪ್ರಾರ್ಥಿಸು, ನಂಬಿದರು ನಂಬು, ಹಿಗ್ಗಿತು ಹಿಗ್ಗು, ತೂಗಿದಳು ತೂಗು, ಎದ್ದರು ಏಳು, ಹೊಗಳಿದರು ಹೊಗಳು, ಹೊಳೆಯಿತು ಹೊಳೆ, ಚಿಗುರಿತು ಚಿಗುರು, ಸಾಕಿದರು ಸಾಕು, ಹರಡಿತು ಹರಡು, ಅಬ್ಬರಿಸಿದರು ಅಬ್ಬರಿಸು, ಕತ್ತರಿಸಿದನು ಕತ್ತರಿಸು, ಪೂಜಿಸಿದಳು ಪೂಜಿಸು, ಚಲಿಸಿತು ಚಲಿಸು, ಮಲಗಿತು ಮಲಗು, ಪ್ರಯತ್ನಿಸಿದರು ಪ್ರಯತ್ನಿಸು, ಮೊಳಗಿಸು ಮೊಳಗು, ದುಃಖಿಸಿತು ದುಃಖ, ತುಂಬಿತು ತುಂಬು, ಮುಗಿಸಿದರು ಮುಗಿ, ಹಂಚಿದರು ಹಂಚು, ದಾಟಿತು ದಾಟು, ತಾಳಿತು ತಾಳು, ತಿಳಿದಳು ತಿಳಿ, ಚೆಲ್ಲಿತು ಚೆಲ್ಲು, ಕಟ್ಟಿದರು ಕಟ್ಟು. ನಲಿಯಿತು ನಲಿ, ಒಲಿದರು ಒಲಿ, ನೋಡಿತು ನೋಡು, ಸುಟ್ಟರು ಸುಡು. ಹಿಗ್ಗಿತು ಹಿಗ್ಗು, ನಡುಗಿತು ನಡುಗು, ಈಜಿದನು ಈಜು, ಸುತ್ತಿದಳು ಸುತ್ತು. ತಿದ್ದಿದರು ತಿದ್ದು, ಹೊಡೆದರು ಹೊಡೆ, ತೆರೆಯಿತು ತೆರೆ, ಚಿಮ್ಮಿತು ಚಿಮ್ಮು. ಎಳೆದರು ಎಳೆ, ಹುಡುಕಿದರು ಹುಡುಕು, ಉಜ್ಜಿದಳು ಉಜ್ಜು, ತೂಗಿದರು ತೂಗು. ಬದುಕಿದರು ಬದುಕು, ನರಳಿತು ನರಳು, ನೆಟ್ಟರು ನೆಡು, ನಡುಗಿದನು ನಡುಗು. ಗುಡುಗಿತು ಗುಡುಗು, ಬಡಿದರು ಬಡಿ, ಊದಿದನು ಊದು, ಬಾಗಿತು ಬಾಗು. ಜಿಗಿಯಿತು ಜಿಗಿ, ಮುಗಿಸಿದರು ಮುಗಿ, ಕುಣಿದಳು ಕುಣಿ, ಸುರಿದರು ಸುರಿ. ಮುರಿದರು ಮುರಿ, ಕರಿದಳು ಕರಿ, ಬೇಡಿದನು ಬೇಡು, ನೆಗೆಯಿತು ನೆಗೆ, ತೆಗೆದಳು ತೆಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ Please Like ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಆಲ್ ಅಂತ ಓಕೆ ಕೊಡಿ. ನಾನು ಹಾಕೋ ಹೊಸ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you. Thank you for watching.